ಹ್ಞೂ ತಗೊಬಂದಿದ್ದೀನಿ. ಇದೇನು ಹೇಳು?
ತಲೆಪುಡಿ.
ಕಡಲೆಪುರಿ, ಬೇಲ್ಪುರಿ
ನೀರು ಪುಡಿ.
ತಿನ್ನು.
ಅಯ್ಯೋ.
ಸೊಪ್ಪು ಹಾಕೋರೆ, ಕೊತ್ತಂಬರಿ, ಖಾರ ತಿನ್ನು. ಇಷ್ಟ ಆಯ್ತಾ? ಹ್ಞೂ, ಬಜ್ಜಿ ಇಡು ಬಾ, ಬಜ್ಜಿ ಮಾಡೋಣ. ಆದರೆ ಇಲ್ಲೇ ಇತ್ತಲ್ಲ.
ಹ್ಞೂ.
ಬಂದೆ ಬಂದೆ, ನಾನು ತಿಂದಿದ್ದೀನಿ ಕಣಮ್ಮ. ಹ್ಞೂ, ಇಟ್ಕೊಂಬಂಗದೆ ಬಾ, ಬಜ್ಜಿ ಮಾಡೋಣ.
ತಲೆ ತಲ.
ಬೌಲ್ಗೆ ಹಾಕ್ಕೊಡ್ತೀನಿ ಬಾ. ಮಂಗಿದ್ದಲ್ಲ, ದೇವ್ನಿಗೆ ಏನಾದ್ರು ತಿನ್ನೋಣ ಅಂತ ತಗೊಬತ್ತೆ. ಟೇಸ್ಟ್ ವೈಸ್ ನೋಡು ಮುದ್ದು, ಚೆನ್ನಾಯ್ತಾ? ಚೆನ್ನಾಗಿಲ್ವಾ? ಏನಾಯ್ತವ?
ಎಲ್ಲ ತಪ್ಪು.
ಎಲ್ಲ ಸೊಪ್ಪು, ಕೊತ್ತಂಬರಿ ಸೊಪ್ಪು ತಿನ್ನವ, ಏನಾಗಲ್ಲ
ನಾನು ತಪ್ಪು ತಿನ್ನಲ್ಲ.
ಏನಾಗಲ್ಲ, ತಿನ್ನು ಮಗಳೇ. ಬನ್ನಿ ಬಜ್ಜಿ ಮಾಡೋಣ. ಏನಾದ್ರು ತಿನ್ಬೇಕು ಅನ್ನಿಸ್ತೈತಿ, ಬಜ್ಜಿ ಮಾಡೋಣ. ಹ್ಞೂ. ಏ ಡುನಾ, ಏನು ಮಾಡ್ತಾ ಇದ್ಯಾ ಹೇಳಪ್ಪ?
ಬಜ್ಜಿ.
ಜೋರಾಗಿ ಮಾತಾಡಿ, ನಿಮ್ಮ ಮುಖ ತೋರಿಸಿ ಫಸ್ಟು.
ಬಜ್ಜಿ.
ಬಜ್ಜಿ. ಏನು ಬಜ್ಜಿ?
ಈತ ಬಗ್ಗಿ.
ಹೀರೆಕಾಯಿ ಬಜ್ಜಿ.
ತೆಳ್ಳಗಾಗೋಯ್ತು.
ತೆಳ್ಳಗಾಯ್ತಾ? ಇಲ್ಲ ಪಾಪ. ಅಯ್ಯೋ, ಎಲ್ಲೇ ಹೀರೆಕಾಯಿ ಬಜ್ಜಿ.
ನೋಡು.
ಹಾಂ, ಒಂದು ಬಿಡು. ಏ ಇಲ್ಲ ಪಾಪ, ಹಿಂಗೆ ಎತ್ತಿದ ತಕ್ಷಣ ಅಲ್ಲೇ ಹತ್ರ ಹಿಡ್ಕೊಂಡು ಹತ್ರ ಹಿಡ್ಕೊಂಡು ಬಿಡೋಡು ನಾ, ಕರೆಕ್ಟ್ ಆಗುತ್ತೆ.
ನಾನು.
ಹಾಕು ಬೇಗ.
ಹಾಂ, ಕೊಡು ಸರಿ, ಬೇಗ ಬೇಗ. ನೋಡು ಹಂಗೆ ಕುತ್ಕೊಳುತ್ತೆ. ನೋಡಿ ನೋಡಿ ಗಾಯ್ಸ್, ನಮ್ಮ ಯಜಮಾನ್ರು ಕೆಲಸದಿಂದ ಬಂದು ಹೀರೆಕಾಯಿ ಬಜ್ಜಿ ಮಾಡ್ಕೊಡ್ತವ್ರೆ. ಅವ್ರಿಗೆ ಹೊಟ್ಟೆ ಹಸ್ತೈತಂತೆ. ಅಲ್ಲ, ಕೆಲಸದಿಂದ ಬರ್ಬ ಬರ್ಬೇಕಾದ್ರೆ ಹೇಳಿದೆ ಹೀರೆಕಾಯಿ ಬಜ್ಜಿ ಮಾಡು ರಾಣಿ, ಏನಾದ್ರು ತಿನ್ನಂಗೈತೆ ಅಂದಿದ್ದು ನಾನೇ ಮಾಡ್ತಿದ್ನಪ್ಪ. ಎಲ್ಲ ಕಟ್ ಮಾಡಿಕೊಡು ಮಾಡ್ತೀನಿ ಅಂದರು. ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಕೊಟ್ಟೆ. ಅವರು ಎಣ್ಣೆ ಬಿಡ್ತವ್ರೆ, ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಅದೇನು ಗುಳ್ಳೆ ಗುಳ್ಳೆ ಕೈಲಿ ಹೆಂಗ್ ಬದೈತೆ ಗೊತ್ತಾ?
ಸೋರ್ತೈತೆ.
ಅದು ಬೋಂದಿ ಥರ ಅಲ್ವಾ?
ನೀ ಅಷ್ಟು ತೆಳ್ಳು ಕಳಿಸಿದ್ಯಾ?
ಸುಮ್ಮನಿರಪ್ಪ. ಒಂದು ಹಸಿಟ್ಟು ಹಾಕ್ಲ ಒಂಚೂರು. ಹಾಂ,
ನೋಡೋಣ ಇರು, ಇದು ಹೆಂಗೆ ಬರುತ್ತೆ.
ಚೆನ್ನಾಗಿ ಬರುತ್ತೆ ಪಾಪ. ಎರಡು ಬೆಳೆಯಲ್ಲಿ ಹೆಚ್ಕೊಂಡು ಹೆಚ್ಕೊಂಡ್ಬಿಡು, ನಿನ್ ಕೈದೆಲ್ಲ ಸೋರುತ್ತೆ.
ಎಲ್ಲಿ?
ಹಂಗೆ ಎರಡು ಬೆಳೆಯಲ್ಲಿ ಬಿಡಬೇಕು, ನಿನ್ ಕೈದೇ ಸೋರ್ತೈತೆ
ಆಚೆ ಬಾಬಾ.
ಸಾಕು ಹೇಳು ಸರಿ.
ಅಲ್ವಾ? ಸರಿ.
ಇಲ್ಲಿ.
ಯಾಕೆ ನೆಗಾಡ್ತಾ ಇದೀಯಾ?
ಪಪ್ಪಗೆ ತುತ್ತಲಾತೆ
ಪಪ್ಪಗೆ
ತುತ್ತಲಾತೆ.
ಏನಂತ ಪಪ್ಪ?
ಸುಡ್ತಲ್ಲ ಅದಕ್ಕೆ.
ಪಪ್ಪ ಸುಡ್ತಾ, ಅದಕ್ಕೆ ನೀನ್ ನಗ್ತಾರ? ಅಯ್ಯೋ, ಇದೆಲ್ಲ ಅನ್ಕುಸ್ಬೇಡ ಕಡೆ, ನಾನು ಎಲ್ಲ ಕ್ಲೀನ್ ಮಾಡಿದ್ದೀನಿ, ನೀನು ಆಡಕ್ ಬಂದ್ರೆ ಹಿಂಗೆ.
ನೀನೇ ಮಾಡು ಮತ್ತೆ.
ನೋಡಿ ಗೈಸ್, ಆನಿಯನ್ ಬಜ್ಜಿ, ಈರುಳ್ಳಿ ಅಲ್ಲ, ಆನಿಯನ್ ಬಜ್ಜಿ ಮತ್ತೆ ಹೀರೆಕಾಯಿ ಬಜ್ಜಿ ಅಲ್ವಾ ಮುದ್ದು?
ಆನಿಯನ್ ಬಜ್ಜಿ, ಆನಿಯನ್ ಬಜ್ಜಿ ಮತ್ತೆ ನೀರಾಜ
ಹಾಕು
ಹಾಕು ಬೇಗ,
ಬಜ್ಜಿ
ಹಾಕು, ಎಲ್ಲ ಹಾಕ್ಬಿಡ್ತೀನಿ.
ಜಾಗ ಐತಾ?
ಇಲ್ಲ
ಅಯ್ಯ ಇಲ್ಲ, ಇನ್ನೊಂದ್ಸಲ ಆಗುತ್ತೆ, ತುರುಕ್ಬೇಡ ದುಡ್ಡ ಬೇಡ. ಇರಿ ಇರಿ, ಫಸ್ಟು ಅದು ಅದು ಖಾಲಿ ಆಗಲಿ. ಆನಿಯನ್ ಬಜ್ಜಿನೂ ಮಾಡ್ತಾವ್ರೆ ಗೈಸ್. ಇವ್ರು ಮರಳಿದ್ರೆ ಪಾಪ ನಮ್ಮ ಯಜಮಾನ್ರು ಏನೋ ಒಂದು ಮಾಡ್ಕೊಡ್ತಿರ್ತಾರೆ ತಿನ್ನಕ್ಕೆ, ಅಲ್ವಾ ಯಜಮಾನ್ರೆ?
ಮತ್ತೆ ಮತ್ತೆ ಆನಕ್ ಮಾಡ್ತೀಯ ನೀನು?
ಮತ್ತೆ ಅಲ್ಲಿ ಎತ್ತದ್ಯಾರು?
ಹಾ
ಮತ್ತೆ ತೆಗಿಯೋದ್ಯಾರು?
ಏನು ಮಾಡ್ತವ?
ಮತ್ತೆ
ಪಪ್ಪ ಆನಕ್ ಮಾಡ್ತೀನಿ.
ಹ್ಯಾಂಡ್ ವಾಶ್ ಮಾಡಿದ್ರಾ?
ಹ್ಞೂ
ಹ್ಞೂ, ಅದನ್ನ ಮತ್ತೆ ಮಗುಚ್ಬೇಕಲ್ಲ, ಬೇಸದ್ ಬೇಡವಾ ಅದನ್ನ?
ಬೇಸ್ಕೊಟ್ಟು
ಮತ್ತೆ ಡರ್ಟಿ ಆಗಲ್ವಾ ಮತ್ತೆ ಅದನ್ನ ಇಟ್ಕೊಂಡ್ರೆ? ಅದಕ್ಕೆ ಹ್ಯಾಂಡ್ ವಾಶ್ ಮಾಡ್ತು.
ನಾನು ಊಟ ಮಾಡ್ಬಿಟ್ಟು ನಾನು ಆನಕ್ ಮಾಡ್ತೀನಿ.
ನೀನು ಬಜ್ಜಿ ಮಾಡ್ತೀರ ದೊಡ್ಡಳಾದ್ಮೇಲೆ, ಆವಾಗ ಕೈ ಡರ್ಟಿ ಇದ್ದಾಗ ಎಲ್ಲ ಹ್ಯಾಂಡ್ ವಾಶ್ ಮಾಡ್ಕೋಬೇಕು, ಓಕೆನಾ?
ಹ್ಞೂ ಹ್ಞೂ
ಯಜಮಾನ್ರೆ, ಕೆಲಸದಿಂದ ಬಂದು ಬಜ್ಜಿ ಮಾಡ್ಕೊಡ್ತಾ ಇದ್ರೆ ಹೆಂಡತಿ ಮಕ್ಳಿಗೆ ಏನು ಅನ್ನಿಸ್ತೈತೆ?
ಮಾಡ್ಕೊಡ್ತಾ ಇರೋದು ನಾನು, ಏನು ಅನಿಸ್ತಾ ಇದೆ ಅಂತ ನೀನು ಹೇಳ್ಬೇಕು.
ನಮೀಗ ನಮಗೆ ಖುಷಿ ಆಯ್ತೈತೆ ಅಲ್ಲ?
ಹ್ಮ್
ನಿಮಗೇನಾರು ಅಯ್ಯೋ ಮನೆಗೂ ಬಂದು ಮಾಡ್ಕೊಡ್ತಾ ಇದ್ನಲ್ಲಪ್ಪ ಅನ್ನೋ ಫೀಲ್ ಇದೆಯಾ?
ಹ್ಮ್
ಆಯ್ತಾ? ಒಂಚೂರು ಜೋರಾಗಿ ಮಾತಾಡಿ.
ಹ್ಞೂ ಐತೆ,
ಮತ್ತೇನಕ್ಕೆ ಮಾಡ್ತೇವೆ ಮಾಡ್ಕೊಡ್ತಾ ಇದ್ದೀರಾ?
ಹೊಟ್ಟೆ ಹಸಿತೈತೆ ಅದಕ್ಕೆ.
ಅಂದ್ರೆ ನಮಗೇನು ಮಾಡ್ಕೊಡ್ತಿಲ್ಲ, ನಿಮಗೆ ನೀವು ತಿನ್ನಕ್ ಮಾಡ್ಕೊತಿರೋದು.
ಹ್ಞೂ
ಅದು ಏನಿಲ್ಲ, ತಿನ್ನೆ.
ಇಕ್ಕಿಲ್ಲ
ಅದು ಬೇಡ, ಅದು ಅಲ್ಲಿಡು, ಇಲ್ಲಿ ತಿನ್ನು
ಅದಲ್ಲ, ಅಲ್ಲಿ ಬಜ್ಜಿ ತಿನ್ನು.
ನನ್ನ ಬಜ್ಜಿ ತಿನ್ನಂದ ಎಲ್ಲಿಯ
ಹ್ಞೂ, ನಾನು ಬಜ್ಜಿ ತಿನ್ನು ಅಂತ ಹೇಳಿದ್ದು, ತಿನ್ನು
ತಿನ್ನು
ನನಗೆ ಕೂಡ ಇನ್ನು
ಮತ್ತೆ ತಿನ್ನು ಮತ್ತೆ ಹಂಗೆ ಹಿಡೀಯಾ.
ನೀನು ತಿನ್ನು. ಫುಲ್ ಖಾರ ಹಾಕಿದ್ದೀನ?
ಹಾ
ಏನಿಲ್ಲ, ತಿನ್ನಪ್ಪ.
ಏ ಅದನ್ನ
ಪಪ್ಪ ಖಾರ ಆಯ್ತಾ? ಇವಾಗ ಏನಂದೆ ಪಪ್ಪ ನೀನು?
ಫುಲ್ ಬಜ್ಜಿ ನನ್ನ ಕೈಲೇ ಮಾಡಿಸ್ಬಿಟ್ಟಲ್ಲ ಅಂದೆ.
ನಾನು ಮಾಡ್ತೀನಿ ಬಾ ಅಂದೆ ತಾನೆ, ನೀನು ವೀಡಿಯೋ ಮಾಡ್ಕ ನಾನು ಬಜ್ಜಿ ಮಾಡ್ತೀನಿ ಅಂದೆ.
ಮತ್ ನೀನು ಹೇಳಿದ್ದು.
ಹಾ ದುಡ್ಕಿಲ್ಲ.
ನೋಡಿ ಗೈಸ್, ಹುಚ್ಚ ವೆಂಕಟ್ ಪಾರ್ಟ್ ಟು. ಹಿಂಗೆ ನಿಂತ್ಕೊಳ್ಳೋದು ಹುಚ್ಚ ವೆಂಕಟು. ನೋಡಿದ್ರೆ ಎಲ್ಲರೂ ಹುಚ್ಚ ವೆಂಕಟ ನೋಡಿ. ನಮ್ಮಲ್ಲೊಬ್ರು ಅವ್ರೆ ನಿಂತ್ಕೊಳ್ಳೋದ್ರಲ್ಲಿ, ಇನ್ನು ಬೇರೆದ್ರಲ್ಲೆಲ್ಲ ಅಲ್ಲ ಗಾಯ್ಸ್. ಏ ಮಾಡ್ಕೊಂಡ್ ತಗೋ ಬನ್ನಿ ಬೇಗ ಬೇಗ. ನಾನು ಈರುಳ್ಳಿ ಕಟ್ ಮಾಡಿ ಹಂಗೆ ಹಂಗೆ ಕೊಟ್ರೆ ನೀವು ಈ ಈ ರೇಂಜಿಗೆ ಮಾಡಾಕಿದ್ದೀರಾ? ಮುಗೀತು ನನ್ನ ಗ್ಯಾಸ್ ಎಲ್ಲ.
ಪಕೋಡ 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 ಮಾಡಿಡೋದು.
ಏನ
ಪಕೋಡ ಪಕೋಡ
ನಾನು ಹಂಗೆ ಹಾಕಿ ಅಂತ ತಾನೇ ಕೊಟ್ಟಿದ್ದು.
ನಾನು ಅದಕ್ಕೆ ಪಕೋಡ
ಹ್ಞೂ, ನಾನೊಂದು ಮಾಡಿದ್ರೆ ನೀನೊಂದು ಮಾಡ್ತೀಯ. ಏನೋ ಮಾಡ್ಕೊಂಡು ತಗೊಬನ್ನಿ ಬೇಗ, ಟಿ ವಿ ಹಾಕ್ತೀನಿ, ನೋಡ್ಕೊಂಡು ನೋಡ್ಕೊಂಡು ತಿನ್ನೋಣ ಆಯ್ತಾ?
ಆ
ತಿನ್ನೆ. ಅದಿದು ಹೀರೆಕಾಯಿ, ಹೀರೆಕಾಯಿ ತಿನ್ನಲ್ಲ. ಓ ತಿನ್ನೋ ಬಂಗಾರ, ತಿನ್ನಿ ನೀವು, ಚೆನ್ನಾಗಿರುತ್ತೆ. ಹ್ಞೂ
ಈಗ ನಾ ತಿನ್ನಲ್ಲ, ಈಗ ನೀ ತಿನ್ನಲ್ಲ.
ಆಯಿತು, ತಿನ್ನಿ ತಿನ್ನಿ. ಅಲ್ಲ ಬೇಗ ಬೇಗ ಮಾಡ್ಕೊಂಬನ್ನಿ ನೀವು, ತಿನ್ನಿ.
ನಾನು
ಏನಿದು?
ಹ್ಞೂ.
ಏನಪ್ಪ ಏನು ಸರಿ ಇದು?
ಯಾವುದು?
ಇದು ಸಣ್ಣ ಪ್ಲೇಟ್ದು
ಖಾರ ಮುದ್ದೆ.
ಖಾರ ಬಂದಿ.
ಹ್ಞೂ
ಏ ನೀನು ಏನಾರು ಅಡುಗೆ ಭಟ್ಟ ಆಗಿದ್ದ?
ಹ್ಞೂ
ಸರಿ, ಅದು ಚರಿ ಮಾಡ್ಕೊಟ್ರದ ನೀನು?
ಹ್ಞೂ.
ಏನು ಚರಿ ಅದು?
ತಾಯಿಗೊಂಡೆ.
ಕಾಲು ಬಂದಿ. ಅವಳು ಹಂಗೆ ಹೇಳ್ತಾವಳಲ್ಲಪ್ಪ.
ನನ್ಗೆ ಹೋಗ್ಬೇಡ ನೀನು.
ಪಪ್ಪು
ಮಾಡ್ಕೊಟ್ಟಿದ್ಯಾರು?
ಏನಿದು?
ಮತ್ತು ನಾನು ಯಾಕೆ ಮುಟ್ಬಾರ್ದು?
ಅಯ್ಯ ಪಪ್ಪ ಮಾಡ್ಕೊಟ್ಟಿದ್ ಪಪ್ಪನೇ ಮುಟ್ಬಾರ್ದಂಚರಿ.
ಆ
ಪಪ್ಪ ಮಾಡ್ಕೊಟ್ಟಿದ್ ಪಪ್ಪನೇ ಮುಟ್ಬಾರ್ದಾ? ಏನೋ ಪಪ್ಪ ತಿನ್ ಟೇಸ್ಟ್ ನೋಡಪ್ಪ, ನಾನು ಮಾಡ್ಕೊಟ್ಟಿರೋದು ಹೆಂಗೈತಿ ಅಂತ.
ನೀನೇನು ಮಾಡಿದ್ಯಾ?
ಯೋ ಇವಾಗ ಬಜ್ಜಿ ಮಾಡಿದ್ ಬೇಸಿದ್ ಯಾರಯ್ಯ? ಹ್ಞೂ ಪಪ್ಪ ಮುಟ್ಬೇಡ ಅಂದೆ, ಮತ್ತೆ ಪಪ್ಪ ಕೊಟ್ಟೆ ಸರಿ.
ಹ್ಮ್.
ಹಾಂ, ಯಾರು ಪಪ್ಪ ಅದು? ಚೆನ್ನಾಯ್ತೇನಪ್ಪ?
ಹಾಂ,
ಆನಿಯನ್ ಚೆನ್ನಾಯ್ತಾ, ಹೀರೆಕಾಯಿ ಚೆನ್ನಾಯ್ತಾ, ನಿನ್ನ ಖಾರ ಬೂಂದಿ ಚೆನ್ನಾಯ್ತಾ? ಕರೆಕ್ಟಾಗಿ ಹೇಳಪ್ಪ.
ಎಲ್ಲ ಚೆನ್ನಾಗೈತೆ.
ಮಾಡಿರೋದು ಯಾರು? ನಾನು ತಾನೇ.
ಹಾಂ.
ಯಾವ ಸುಳ್ಳು ಹೇಳ್ಬೇಡ, ತಿರ್ಕೊಂಡು ಕರೆಕ್ಟಾಗಿ ನಿಜ ಹೇಳು.
ಹ್ಞೂ.
ಪಪ್ಪ
ಏ ಯಾರೇ ಮಾಡಿದ್ದು?
ಪಪ್ಪ.
ಯಾರುಡನ?
ಹ್ಮ್.
ಸರಿನಾ?
ಚಳಿ ಏನು ಹೇಳ್ತಾಳೆ?
ಜೋರಾಗಿ ಮಾತಾಡಿ ಒಂಚೂರ.
ಪಪ್ಪ
ಓಕೆ ಬಿಡಿ, ತಿನ್ನೋಣ ಬನ್ನಿ. ಟಿ ವಿ ಟಿ ವಿ ನೋಡ್ಕೊಂಡು ತಿಂತಾಯಿದ್ವಿ ಗಾಯ್ಸ್. ಇವತ್ತು ನೈಟ್ ಊಟ ಏನು ಮಾಡ್ತೀನಿ ಅಂತ ತೋರಿಸ್ತೀನಿ, ಇನ್ನೂ ಏನೂ ಐಡಿಯಾ ಇಲ್ಲ, ನೋಡೋಣ ಏನು ಹೇಳ್ತಾರೆ ಸಾಹೇಬ್ರು ಮಗಳು, ಅದನ್ನು ಮಾಡ್ತೀನಿ. ಆಯ್ ಮಾಡು ಪಪ್ಪ, ನಿನ್ನನ್ನು ತೋರಿಸ್ತಾ ಇದ್ದೀನಿ ಕಣೆ, ನಿಜ ಕಣ್ರಿ, ನಿನ್ನನ್ನು ತೋರಿಸ್ತಿದ್ದೀನಿ ಮುದ್ದು.
ನನ್ನ ತೊಟ್ಟು. ಇಲ್ಲ ಇಲ್ಲ ಇಲ್ಲ.
ಬೇಡ.
ಮಾತಾಡ್ಬಾರಿ ನೀ ನಿಜ ಮಾತಾಡು ಬೇಕು.
ಹ್ಞೂ ಹ್ಞೂ.
ನಿನ್ನ ಮಾತಾಡಲ್ಲ.
ಎಷ್ಟು ಕಟ್ ಮಾಡಿಸ್ಲಾ? ಎಷ್ಟು? ಮತ್ತೆ
ಕುದುರೆ ತಟ್ಟು
ಎಷ್ಟು
ಕಾಡು
ಎಷ್ಟು ಎಷ್ಟು ಸಾಕಾ? ಎಷ್ಟು?
ಅಪ್ಪಾಡ ಇತ್ತೆ ತಟ್ಟು.
ಹ್ಞೂ.
ಬೋಳ ಮಾಡಿಸ್ಬಿಡ ಚರಿ.
ಬೇಡ.
ನಮ್ಮ ನಂತರ ಇಲ್ಲ.
ಒಂದು ಚುಚ್ಚೂರು ಒಂದು ಚುಚ್ಚೂರೇ ಹೇರ್ ಕಟ್ ಮಾಡಿಸ್ತೀಯಾ?
ಹ್ಞೂ.
ಯಾಕೆ ಬೋಳ ಮಾಡಿಸೆ? ಯಾಕೆ? ಏನಕ್ಕೆ?
ಬಾಜಿ ಮಾಡೋಣ, ಆಟ ಮಾಡ್ತಾ ಬರೋಣ.
ಅಜ್ಜಿ ಮನೆಗೆ ಹೋನ? ಅಯ್ಯೋ ಸುಮ್ಮನಿರಪ್ಪ ನೀನು.
ಬಾ.
ಅಲ್ಲಿ ಅಜ್ಜಿ ಇಲ್ವಂತೆ ಕಣೆ, ನಾಳೆ ಬನ್ನಿ ಅಂತ ಫೋನ್ ಮಾಡಿತ್ತಲ್ಲ. ಹೇಳುಡುನ
ಹ್ಞೂ ಹೇಳಪ್ಪ.
ನೀನು ಅದಕ್ಕೆ ಸ್ಲೀಪ್ ಮಾಡ್ತಾ ಇದೀಯಾ?
ಹ್ಞೂ.
ಇನ್ನೊಂದು ನಿನ್ನನ್ನು ಬಿಟ್ಟಂಗೆ ಅದು ಆದಂಗೆ ನೀನುಂಟು ಅವಳುಂಟು.
ಅಮ್ಮ ಬಾ. ಅಮ್ಮ ಬಾ.
ನನಗೆ ಗೊತ್ತಿಲ್ಲ ಸರಿ, ನಿಮ್ಮಪ್ಪ ಕರ್ಕೊಂಡು ಹೋದರೆ ಹೋಗು, ಇಲ್ಲಾಂದ್ರೆ ಸುಮ್ಮನೆ ಇರು ಅಷ್ಟೇ.
ಅಮ್ಮ ಬಾ.
ನನಗೆ ಹಿಂಸೆ ಕೊಡಬೇಡಿ ನೀವು.
ಅಮ್ಮ ಬಾ.
ಏನು ಬಾ
ಅಮ್ಮ ಅಜ್ಜಿ ಮನೆ ಬಾ.
ಬಾ, ನಿಂಗೆ ಪಾಪ ಕೊಡ್ತೀನಿ. ಎಲ್ಲ ಪಾಪ ನೋಡು, ನಾಳೆಗೆ ಹೋಗೋಣ ಆಯಿತಾ? ಬಾ.
ಮಮ್ಮ ತೋಣ ನೋಡ್ತೀನಿ.
ಹ್ಞೂ, ನೋಡು.
ಏನ?
ನಾವು ಯಾರು ನೋಡ್ತಾರೆ ಕೊಡು.
ನಾನು ಫೋನ್ ಕೊಡಲ್ಲಪ್ಪ ಅವರಿಗೆ, ಕೊಡಲ್ಲ.
ಯಾಕೆ? ನಂದೇ ಕೊಡ್ತೀನಿ.
ಬಾಡ ಮಮ್ಮ.
ನೋಡಿ ಗೈಸ್, ನಮ್ಮ ಕಡೆ ಕಾಯಿ ಪಜ್ಜಿ ಅಂತಾರೆ. ಕಾಯಿ ಪಜ್ಜಿ ಮಾಡ್ತಾ ಇದ್ದೀನಿ. ಒಗ್ಗರಣೆಗೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಖಾರನೂ ರೆಡಿ ಇದೆ. ಅದೇ ಈ ಖಾರಕ್ಕೆ ಕೊತ್ತಂಬರಿ, ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಖಾರ ಪುಡಿ, ಸಾಂಬಾರು ಪುಡಿ, ಕಾಯಿ ಹಾಕೊಂಡು ರುಬ್ಬಿಟ್ಟು ಒಗ್ಗರಣೆ ಹಾಕೋದು ಅಷ್ಟೇ ಗೈಸ್. ಕಾಯಿ ಪಜ್ಜಿ ರೆಡಿ. ಇವಾಗ ಟೊಮೊಟೊ ಹಾಕೋಣ ಇದಕ್ಕೆ. ಟೊಮೊಟೊನೂ ಹಾಕಿದ್ದೀನಿ. ಇದು ಸ್ವಲ್ಪ ಹುಳಿನೂ ಬಿಡಬೇಕು ಗೈಸ್. ಖಾರ ಊದಿದ್ದೀನಿ ಗೈಸ್. ಇದಕ್ಕೆ ನಮ್ಮ ಕಡೆ ಕಾಯಿ ಪಜ್ಜಿ ಅಂತಾರೆ. ಕೊತ್ತಂಬರಿ ಹಾಕ್ಬೇಕು, ಹುಣಸೆಹಣ್ಣು ಹುಳಿ ಬಿಡ್ಬೇಕಷ್ಟೇ ಇವಾಗ. ನಾನು ನೋಡಿ, ನಮ್ಮ ಮನೆಯವರು ಬಜ್ಜಿ ಮಾಡಿ ಯಾವ ಥರ ಮಾಡೋರು ಅಪ್ಪ ಮಗಳು. ಗ್ಯಾಸ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಿದರೆ ಅವ್ರು ಈ ಥರ ಮಾಡೋರೆ. ಇದನ್ನೆಲ್ಲ ಇವಾಗ ಮತ್ತೆ ನಾನು ಕ್ಲೀನ್ ಮಾಡ್ಕೋಬೇಕು ಇವಾಗ. ಹಾಂ, ಈ ಥರ ಮಾಡಿ ಕೂರಿಸ್ತಾರೆ. ಇವಾಗ ಸ್ವಲ್ಪ ಇದು ಹುಳಿ ಬಿಡಬೇಕು. ನೋಡಿ ಗೈಸ್, ಸಾಂಬಾರು ಗಮ್ಮಂತೈತೆ. ಕೊತ್ತಂಬರಿ ರುಬ್ಬಕ್ಕೂ ಹಾಕಿದ್ದೀನಿ, ಸ್ವಲ್ಪ ಕಟ್ ಮಾಡು ಹಾಕಿದ್ದೀನಿ, ಚೆನ್ನಾಗಿರುತ್ತೆ. ಇದು ನಮ್ಮ ಕಡೆ ಕಾಯಿ ಪಜ್ಜಿ ಅಂತಾರೆ. ಈ ಥರ ಮಾಡಿದ್ರೆ ಹಿಂಗೆ ಸ್ವಲ್ಪ ಹುಳಿ ಬಿಟ್ಟು ಈ ಥರ ಮಾಡಿದರೆ ಸೂಪರ್ ಆಗಿರುತ್ತೆ. ಖಾರ ಕೇಳಿದ್ನಲ್ಲ ಗೈಸ್, ತರಕಾರಿ ಸಾಂಬಾರಿಗೆ ಏನೇನು ಹಾಕ್ತೀವಿ ಆ ಥರ ಹಾಕೊಂಡು ಸ್ವಲ್ಪ ಬೆಳ್ಳುಳ್ಳಿ ಜೀರಿಗೆನೂ ಹಾಕೋಬೇಕು. ತರಕಾರಿ ಸಾಂಬಾರ್ಗೆ ಹಾಕಲ್ಲ ಅದಕ್ಕೆ. ಓಕೆ ಗೈಸ್, ಇದನ್ನ ಕಾಯಿ ಪಜ್ಜಿ ನಮ್ಮ ಕಡೆ ಸೂಪರಾಗಿರುತ್ತೆ. ನಮ್ಮ ಕಡೆ ಸೈಡ್ ಕಾಯಿ ಪಜ್ಜಿ ಮಾಡ್ತೀವಿ, ಚೆನ್ನಾಗಿ. ನೀರು ಸಾಂಬಾರು ಮಾಡ್ತೀವಲ್ಲ ಆ ಥರ ಕಾಯಿ ಪಜ್ಜಿ ಮಾಡ್ತೀವಿ. ಇದಕ್ಕೆ ಏನಂದರೆ ಬೆಳ್ಳುಳ್ಳಿ, ಜೀರಿಗೆ, ಆಮೇಲೆ ಒಂದೇ ಒಂದು ಸಣ್ಣ ಟೊಮೊಟೊ ಹಣ್ಣು, ಖಾರ ಪುಡಿ, ಸಾಂಬಾರು ಪುಡಿ, ಕಾಯಿ ಹಾಕೊಂಡು ಕೊತ್ತಂಬರಿ ಹಾಕೊಂಡು ರುಬ್ಬಿ ಒಗ್ಗರಣೆ ಹಾಕೋದು ಗೈಸ್. ಮತ್ತು ಸ್ವಲ್ಪ ಹುಳಿ ಬಿಡ್ಬೇಕಷ್ಟೇ, ಸೂಪರಾಗಿರುತ್ತೆ. ಈ ಥರ ಮಾಡಿ ನೋಡಿ, ನಿಜವಾಗ್ಲೂ ನಿಮಗೂ ಇಷ್ಟ ಆಗುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿಂತಾಯಿದ್ರೆ ಆಹಾ, ವಾ, ವೆರಿ ಟೇಸ್ಟಿ. ನೋಡಿ ಇವಾಗ ಅದು ಕುದಿ ಹತ್ತಾ ಇದೆ. ಈ ಕಡೆ ಅನ್ನನೂ ಆಯಿತು ಗೈಸ್, ಈ ಕಡೆ ಸಾಂಬಾರು ಆಗ್ತಿದೆ. ಈ ಕಡೆ ನಮ್ಮ ಯಜಮಾನ್ರು ಬಜ್ಜಿ ಮಾಡಿದ್ರಲ್ಲ, ಸ್ವಲ್ಪ ಹೀರೆಕಾಯಿ ಬಜ್ಜಿ ಇದೆ ನಂಚ್ಕೊಳಕ್ಕೆ. ಇವಾಗ ಈ ಸಾಂಬಾರು ಕುದಿ ಹತ್ಬಿಟ್ರೆ ಸಾಂಬಾರು ಆಯಿತು. ನಮ್ಮ ಮೇಡಮ್ ಅವ್ರು ಏನು ಮಾಡ್ತಾವ್ರೆ ನೋಡೋಣ ಬನ್ನಿ. ಏನು ಮಾಡ್ತಿದ್ಯವ? ಹಾಂ, ಏ ಈ ಕಡೆ ಕುಡ್ಲು ಕುಡ್ಲು, ಈ ಕಡೆ ಬನ್ನಿ. ಇದು ಬೆಳಗಿಗೆ ಪಲ್ಯ ಮಾಡೋಣಂತ, ಚಪಾತಿ ಮಾಡಿ ಪಲ್ಯ ಮಾಡೋಕ್ಕೆ ಗೈಸ್. ಇವಾಗಲೇ ಕುಯ್ದಿಡೋಣ ಕೋಸ ಅಂತ ಇಟ್ಟಿದ್ದೀನಿ. ಏನು ಮಾಡ್ತಾ ಇದ್ದಪ್ಪ? ಏನು ಮಾಡ್ತಾ ಇದ್ದೆ? ಏನೋ ಡ್ಯಾನ್ಸ್ ಮಾಡ್ತಾ ಇದ್ದೆ, ಏನೋ ಡ್ಯಾನ್ಸ್ ಮಾಡ್ತೈತೆ. ಏನದು? ಆ ಓ, ನೀನು ವರ್ಕೌಟ್ ಎಲ್ಲ ಮಾಡಬೇಡ, ಬರ್ರಪ್ಪ ಹೋಗು. ಏ ಎದ್ದೇಳಲ್ಲ, ಸಾಕು ಸಾಕು, ಎದ್ದೇಳ್ರಿ ಎದ್ದೇಳಿ. ಮುದ್ದು ಮಗಳು, ಮುದ್ದು ಮಗಳು, ಏನ್ರಿ ನಿಮ್ದು ಆಟ ಆಡೋದು ಬರೀ? ಮಂಡಿ ನೋವಾಗುತ್ತೆ ಬಂಗಾರ, ಸಾಕು. ಅಯ್ಯೋ ಸಾಂಬಾರು ಉಕ್ಕೋಗ್ಬಿಡುತ್ತೆ ಗೈಸ್. ಓ ಜಸ್ಟ್ ಮಿಸ್ಸು. ನೋಡಿ ಕುದೀತಾ ಇದೆ ಗೈಸ್, ಸಾಂಬಾರು ರೆಡಿ ಆಯಿತು, ಅನ್ನನೂ ರೆಡಿ ಆಯಿತು. ಇವಾಗ ದಂದ ಸ್ವಲ್ಪ ಕೋಸ ಕಟ್ ಮಾಡಿ ಇಡ್ತೀನಿ. ಏನು ಟೇಸ್ಟ್ ಕೊಡ್ಬೇಕಾ? ಸಾಂಬಾರು ರೆಡಿ ಆಯಿತು. ಈಗ ನಿನ್ ಜೊ ನಿನ್ನ ಜೊತೆ ಆಟ ಆಡ್ಕೊಂಡು ಇಲ್ಲಿಗೆ ಬರಲಿಲ್ಲ ಅಂದರೆ ಡಮಾರ್ ಅನ್ನಿಸ್ತಿದ್ದೆ, ಎಲ್ಲ ಉಕ್ಕೋಗ್ಬಿಡೋದು ಮುದ್ದಮ್ಮ. ಸಾಂಬಾರು ಟೇಸ್ಟ್ ಕೊಡ್ತೀನಿ ರೀ, ಸಾಂಬಾರು ಮಾಡ್ತೈತೆ. ಸಾಕು ಗೈಸ್, ಸಾಂಬಾರು ಕುದೀತು. ಇವಾಗ ಆಫ್ ಮಾಡಿದರೆ ಅಡುಗೆ ಸಾಂಬಾರು ರೆಡಿ. ಈಗ ನಮ್ಮ ಮನೆಯವರು ಊಟ ಕರಿಬೇಕು ಇವಾಗ. ಇಶ್, ನನ್ನ ತೋರಿಸು, ನನ್ನ ತೋರಿಸು, ನನ್ನ ತೋರಿಸು. ಎಷ್ಟು ಹಿಂಸೆ ಕೊಡ್ತಾಳೆ ಏನು ಹೇಳು. ಹಾಂ, ಬಾದಾಮಿ ಗೋದಾಮಿ ಪಿಸ್ತಾ ಏನೂ ಕೊಡಲ್ಲ. ಇವಾಗ ನಾನು ಅಲ್ಲಿ ಕೋಸ್ ಕುಯ್ಬೇಕು, ಸುಮ್ಮನೆ ಇರಿ. ನೋಡಿ ಗೈಸ್, ಕಟ್ ಮಾಡಿಟ್ಟಿದ್ದೀನಿ ಬೆಳಗ್ಗೆ ಪಲ್ಯ ಮಾಡೋಕ್ಕೆ ಎಲೆಕೋಸು. ಏನವ ಈ ಚಿಲ್ಲಿ ಕಣವ ಇದು, ಖಾರ ಇಲ್ಲೇ ಬರ್ದಿಲ್ವಾ? ಗೋಬಿಗೆಲ್ಲವ ಖಾರ ಹಾಕೊಂಡ್ ತಿಂತೀವಲ್ಲ ಅದು ಇಡೋಗು. ಇದು ಜ್ಯೂಸ್ ಅಲ್ಲ. ಪಿಜ್ಜಾ ತಿನ್ನಲ್ವ ನಾವು? ಪಿಜ್ಜಾಗೆಲ್ಲ ಹಾಕೊಂಡ್ ತಿಂತೀವಲ್ಲ ಅದು ಹೋಗು. ಪಪ್ಪ ತಂದಿರೋದು ಹೋಗಿ ಇಡೋಗು. ನೋಡಿ ಗೈಸ್, ಕೋಸೆಲ್ಲ ಕಟ್ ಮಾಡಿಟ್ಟಿದ್ದೀನಿ ಬೆಳಗ್ಗೆ ಮಾಡೋಣ ಅಂತ.
ಓಪನ್ ಮಾಡು, ನೋಡ್ತೀನಿ.
ಏ ಓಪನ್ ಮಾಡೋಕ್ಕಾಗಲ್ಲ, ಹೋಗು ಇಡೋಗು. ಕಟ್ ಮಾಡಿಟ್ಟಿದ್ದೀನಿ. ಇವಾಗ ನಮ್ಮ ಮನೆಯವ್ರನ್ನ ಎಬ್ಬರಿಸ್ಬೇಕು. ಊಟ ಅಡುಗೆ ಎಲ್ಲ ರೆಡಿ ಆಗಿದೆ, ಇವಾಗ ಊಟ ಮಾಡಬೇಕು. ನನ್ನ ಮಗಳು ಅವ್ರ ಅಪ್ಪನ ತಕ್ಕೆ ಹೋದ್ಲನು. ಅಯ್ಯೋ. ಓಕೆ ಗೈಸ್, ಊಟ ಎಲ್ಲ ಆಯಿತು. ಕೊಡುವ ಲೆಮನ್? ಲೆಮನ್ ಕೊಡಿ.
ನಾನು ಹಾಕ್ಬೇಕು.
ಇರು ಇರು, ಒಂದು ಪಪ್ಪಗೆ ಹಾಕಿದ್ದೀನಿ.
ಹ್ಮ್
ನನಗೆ ಮುಕ್ಕಾಲು, ನಿಮಗೆ ಕಾಲು ಹಸಿ, ಓಕೆನಾ?
ಹ್ಮ್
ಪಾತ್ರೆ ಎಲ್ಲ ವಾಶ್ ಮಾಡಿ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇವಾಗ ಲೆಮನ್ ಜ್ಯೂಸ್ ಮಾಡಿಕೊಡು ಅಂದರು ನಮ್ಮ ಮನೆಯವರು. ಸೊ ಹಂಗಾಗಿ ನಾನು ಹಿಂಗೆ ಗೈಸ್ ಲೆಮನ್ ಜ್ಯೂಸ್ ಮಾಡೋದು. ಹಿಂಗೆ ಲೋಟಕ್ಕೆ ಹಾಕ್ಕೊಂಡು, ಉಪ್ಪಲ್ಲ ಶುಗರು
ನಂದು ಉಪ್ಪತ್ತು ತುದಿರಾಟ ನಂದು
ಎಲ್ಲರಿಗೂ ಹಾಕ್ತೀನಿ ಇರು ಮಗಳೇ.
ಆಟ ನಂದೆ.
ಓಕೆ ಗೈಸ್, ಈ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ವೀಡ್ ಈ ವಿಡಿಯೋ ಸಾರಿ ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದರೆ ಒಂದು ಲೈಕ್ ಕೊಡಿ, ಓಕೆನಾ? ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಕೊನೆವರೆಗೂ ವೀಡಿಯೋ ನೋಡ್ತಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಓಕೆನಾ ಗೈಸ್, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ ಗೈಸ್. ಲೈಕ್ ಕೊಡೋದನ್ನು ಮರಿಬೇಡಿ, ಓಕೆನಾ?
ನಾನು ಟೂನ
ಇರು ಮುದ್ದು, ಸಕ್ಕರೆ ಕರಗಬೇಕಲ್ವಾ? ಹ್ಞೂ ಹ್ಞೂ ಇದು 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 ನಿಂದು ಇದು
ಟೂಂಟರು
ಸ್ಪೂನ್ ಬೇಕಾ?
ನೀನು ನನ್ನ ಟೂನೇ ಕೊಡ್ತೀರಲ್ವಾ? ಅಣ್ಣ ಕೊಡ್ತೀಯಲ್ಲ ನನ್ನ.
ಓಹೋ ಹೋ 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 ಹೋ, ಸ್ಪೂನೇ ಕೊತ್ತಿಲ್ವಲ್ಲ ನನಗೆ, ಹಂಗೆ ಕೊತ್ತೀಯಲ್ಲ. ಹಾಂ ತಳಪ. ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಬಾಯ್.